ಸರ್, ಆಮೇಲೆ ಇನ್ನು ಕೆಲವರು ಈಗ ನೀವು ಲಾಯರ್ ಆಗಿ ನಿಮ್ಮದು ನೀವು ಲೈಸೆನ್ಸ್ ಇರೋದ್ರಿಂದ ತುಂಬ ಜನ ಅದನ್ನು ಕೇಳ್ತಾರೆ, ಒಂದು ಕೇಸ್ ಇದೆ ಸರ್ ಕೇಳಬೇಕು ಅಂತ. ಅದು ಹೇಗೆ ಸರ್ ಅದು?
ನಾನು ನಾನು ಸಸ್ಪೆನ್ಷನ್ ಮಾಡಿಸಿದ್ದೆ. ಅಂದರೆ ರಿವೋಕ್ ಯಾಕೆ ಮಾಡಿಸ್ದೆ ಅಂದರೆ, ನಾನು ನನ್ನನ್ನು ಡಿಫೆಂಡ್ ಮಾಡ್ಕೊಳ್ಳೋಕ್ಕೆ ಕೇಸಸ್ಗಳು. ಆಮೇಲೆ ನನಗೆ ನನಗೆ ಯಾರ್ದಾದ್ರೂ ಭಾಳ ತೀರಾ ಬೇಕು, ಯಾರಿಗಾದ್ರೂ ಡಿಫೆಂಡ್ ಮಾಡಬೇಕು ಅಂದವ್ರಿಗೆ, ಆಮೇಲೆ ಯಾರಿಗ ನಾ ಆ ಥರದ ಕೇಸ್ಗಳಿಗೆ ನಾನು ಹೋಗ್ತೀನಿ.
Okay okay okay
ನಾನು ನೇರಕ್ಕೆ ಎಲ್ಲ ಈಗ ನಾನು ಕಕ್ಷಿದಾರಗಳು ಬನ್ನಿ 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 ನಾನು ಕೇಸ್ ಮಾಡ್ತೀನಿ ಅನ್ನೋ, ಯಾಕೆಂದ್ರೆ ನಾನು ಬೇರೆ ಬೇರೆ ಕೆಲಸಗಳಿದ್ದಾವಲ್ಲ, ನಿಮ್ಗೆ ಗೊತ್ತಿರ್ತದೆ. ನಾನು ಪುಸ್ ಬರವಣಿಗೆ ಮಾಡ್ತಾ ಇರ್ತೀನಿ, ಬೇರೆ ಇನ್ನೇನೋ ಇಂಟರ್ವ್ಯೂಗಳಿರ್ತವೆ, ಬೇರೆ ಬೇರೆ ಕೆಲಸಗಳು ಜಾಸ್ತಿ ಇರ್ತಾ ಇರೋ ಕಾರಣಕ್ಕೋಸ್ಕರನೇ ನಾನು ಭಾಳ ಅದನ್ನೇ ಪ್ರಾಕ್ಟೀಸಾಗಿ ಮಾಡೋಕ್ಕಾಗಲ್ಲ ಪ್ರತಿನಿತ್ಯ.
okay okay okay
ಆಮೇಲೆ it is it is not so easy ಈ ಏಜ್ ಒಳಗಡೆ.
ಕರೆಕ್ಟ್.
ಈಗ ನಮಗೆಲ್ಲ ಈಗಾಗಲೇ ಅರವತ್ತ್ಮೂರು ಅರವತ್ತ್ನಾಲ್ಕು ಆಗೋ ತಕ್ಷಣವೇ ಏನು ಒಂಥರ ನಾವು ಫೈಟ್ರ್ ಮಾಸ್ಟರ್ಗಳ ಥರ ಹತ್ಬಿಟ್ಟು ಓಡಾಡಿಕೊಂಡು ಹಂಗೆಲ್ಲ ಇಲ್ಲ. ಇವರು ಪಾಪ ಇವ್ರು ಕೇಳ್ತಾರೆ, ಮೂವತ್ತು ವರ್ಷ ನಲ್ವತ್ತು ವರ್ಷದಲ್ಲಿರುವಂಥವರೆಲ್ಲ. We are not so that is not so easy to ಅಷ್ಟು ಸುಲಭಕ್ಕೆ ಬೇಗ ಅದ್ರ ಜೊತೆ ಅಕ ಮಾಡ್ಕೊಳ್ಳುವಂಥದ್ದು. ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಒಂದು ಸಸ್ಪೆನ್ಷನ್ ಮಾಡಿಸಿರುವಂಥದ್ದು ರಿವೋಕ್ ಮಾಡಿಸಿದ್ದೀನಿ. ಹಂಗೆ ನಾನಾಗಿದ್ದು ಯಾಕೆ ಬೇರೆ ಲಾಯರ್ಗಳು ಇಟ್ಕೋಬೇಕು ಅನ್ನುವಂಥದ್ದು ಒಂದು ಕಾರಣ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನು ಕಾರಣ ಇಲ್ಲ.
ಸೊ ಹಿಂಗೆ ಪ್ರೊಫೆಷ್ನಲ್ ಆಗಿ ಪ್ರತಿ ಬಂದಿರೋ ಕೇಸ್ಗಳೆಲ್ಲ ತಗೊಳ್ಳಲ್ಲ, ಆಫೀಸ್ ಗಿಫೀಸ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದೀರಾ ನೀವು?
ಇಲ್ಲ ಇಲ್ಲ, ನಾನು ಆಫೀಸ್ ಮಾಡಿಕೊಂಡ್ರೆ ರೆಗ್ಯುಲರಾಗಿ ತಗೊಳ್ಳೇಬೇಕಲ್ಲ.
Correct correct
ನಾ ಕ ಅದಕ್ಕೋಸ್ಕರ ನಾನು ಆಫೀಸ್ ಅಂತ ಮಾಡಿಕೊಂಡ್ರೆ ಬಂದೇ ಬರ್ತಾರೆ ಜನ ಅಲ್ಲಿಗೆ.
ಕರೆಕ್ಟ್.
ನಾನು ಆಫೀಸ್ ಹತ್ರ ಬನ್ನಿ ಅಂತ ಅಂದಾಗ ನಾನು ಬೆಳಿಗ್ಗೆ ಸಾಯಂಕಾಲ ತನಕ ಮಾತಾಡೋದೇ ಆಗ್ಬಿಡ್ತದೆ. ಅವಾಗ ಕರೆದೇ ಕರಿತೇನೆ ಎಲ್ರಿಗೂ, ಬನ್ನಿ ಅಲ್ಲಿಗೆ ಬನ್ನಿ ಅಂದ್ಬಿಟ್ಟು ಅಂತ. ಅದರಿಂದ ನಾನು ಅದರಲ್ಲೇ ಹೇಳ್ಬಿಡ್ತೀನಿ, ನೀವು ಹೇಳಿ ದಯಮಾಡಿ ಹೇಳ್ಬಿಡಿ ನಿಮ್ಗೇನು ಸಮಸ್ಯೆ ಹೇಳಿ. ನಿಮಗೆ ನಿಮ್ಮದು ನೀವು ಇಡೀ ಸಾಯಂಕಾಲದ ಹೇಳುವುದು ಸಮಸ್ಯೆ ಅಲ್ಲ, ನಾನು ಕೇಳಿಸ್ಕೊಂಡ್ರು ಒಂದೇ. ನೀವು ಎರಡು ನಿಮಿಷದಲ್ಲಿ ನಿಮ್ಮ ಸಮಸ್ಯೆ ಹೇಳಿದ್ರೆ ನಂಗೆ ಗೊತ್ತಾಗ್ಬಿಡ್ತದೆ ಏನದು ಅಂತ, ಏನು ಮಾಡಬೇಕು ಇದಕ್ಕೆ ಅಂದ್ಬಿಟ್ಟು ಅಂತ. ನಾವೆಲ್ಲ ಆ ಇದಕ್ಕೆ ಇದಾಗೋಗ್ಬಿಟ್ಟಿದ್ವಿ ಅಂತ ನಾವು ಕೇಳ್ಕೊತೀವಿ ಇವ್ರಿಗೆ ಎಲ್ರಿಗೂ ತುಂಬ ಜನ. ಆಮೇಲೆ ಯಾರಿಗೂ ಆಮೇಲೆ ಮಾಡ್ರಿ ನೀವು, ನಾನು ಯಾವತ್ತೂ ಹೇಳಲ್ಲ. ನಾನು ಸಾಧ್ಯ ಇದ್ದರೆ ನಾನು ನೋಡಿ ಇಲ್ಲಿಂದ ಅಲ್ಲಿಂದ ಬರುವಷ್ಟೊತ್ತಿಗೆ ಒಂದು ಹತ್ತು ಮೇಲೆ ಅಟೆಂಡ್ ಮಾಡಿದೆ ನಾನು.
ಹೌದಾ?
ಹಾಂ, ಯಾರು ಯಾವ ಹಿಂಗಿತ್ತು ಈ ಥರ ಇದು ಏನಿದು ಇದಾ, ನನ್ನ ಪುಸ್ತಕ ಓದಿ, ಇಂಥ ಈ ಪುಸ್ತಕಕ್ಕೆ ಹೋಗಿ ನೀವು ಇಂಥ ಪುಸ್ತಕ ತಗೊಳ್ಳಿ, ಅದ್ರಲ್ಲಿ ಓದಿ, ನಿಮ್ಮ ಸಮಸ್ಯೆ ಅದರಲ್ಲಿ ಇರ್ತದೆ, ನೀವು ಕೇಳಿ ಅದಾದ್ಮೇಲೆ ನಾವು ಮಾತಾಡಿ, ಸರ್ ನಿಮ್ಮ ಜೊತೆ ಮಾತಾಡಬೇಕು, ನನ್ನ ಪುಸ್ತಕದಲ್ಲಿ ನಂಬರ್ ಇದೆ ಅದ್ರಲ್ಲಿ ಹೋಗಿ ನೀವು ನನ್ನ ಪುಸ್ತಕ ತಗೊಳ್ಳಿ, ಅದ್ರ ಅಟ್ಲೀಸ್ಟ್ ಬೇರೆದೆಲ್ಲ ಓದ್ತೀರಿ, ನನ್ನ ನಂಬರು ಸಿಗುತ್ತೆ, ಅವಾಗ ಮಾತಾಡಿ.
ಓಕೆ ಓಕೆ correct yeah
ನಾನು ಹಂಗೆ ನಂಬರ್ ಕೊಡೋದಿಲ್ಲ.
correct sir correct sir. ಅದು ಅದು ಒಂದಷ್ಟು
ಅವಾಗ ಅದ್ರೊಳಗಡೆ ಹೋದಾಗ ಅವ್ರು ಓದಿದಾಗ ನಿಮ್ಗೆ ಓದೋದು ಆಗುತ್ತೆ. ಎಲ್ಲಿ ಟೈಮೇ ಇಲ್ಲ ಸರ್ ಹಂಗೆ ಹಿಂಗೆ ಅಂದರೆ ನಾವೇನು ಮಾಡೋಕ್ಕಾಗೋದಿಲ್ಲ.
ಏನು ಮಾಡೋಕ್ಕಾಗಲ್ಲ. ನಿಮ್ಮ ನಿಮಗೋಸ್ಕರ ನೀವು ಟೈಮ್ ಕೊಡಲ್ಲ ಅಂದ್ರೆ ಮತ್ತೆ ಯಾರು ಕೊಡೋಕ್ಕೆ ಸಾಧ್ಯ ಅಲ್ವಾ?
ಯಾಕೆ? ಹೌದು ಅಲ್ಲ, ಮನುಷ್ಯ
ಸೆಲ್ಫ್ ಇಂಪ್ರೂವ್ಮೆಂಟ್ ಮಾಡ್ಕೊಳಕ್ಕೆ ಕೊಡಲೇಬೇಕಲ್ಲ ಸರ್. ತುಂಬ ಜನಕ್ಕೆ ಅದೊಂದು ಇರುತ್ತೆ.
ಬರೀ ಕೇಳಿಸ್ಕೋತೀನಿ ಬರೀ ನೋಡ್ಕೋತೀನಿ ಅಂತಂದ್ರೆ ಆಗೋದಿಲ್ಲ.
ಹಾಂ, ಆಗಲ್ಲ ಆಗಲ್ಲ,
ನೀವು ಓದುವಂಥದ್ದು ಓದಲೇಬೇಕು. ಈಗ ಮಕ್ಕಳುಗಳಿಗೆಲ್ಲ ನೀವೆಲ್ಲ ಪಾಠ ಕಲ್ಸಲ್ವಾ, ಓದಿಸ್ತೀವಲ್ಲ ಕೂರಿಸ್ಕೊಂಡು, ಅವ್ರಿಗೂ ಹಂಗೆ ಓದ್ಕೊಬಿಟ್ರು ಕೇಳಿಸ್ಕೊಬಿಟ್ರು ಅಂದ್ಬಿಡ್ತೀವ ನಾವು, ಹಂಗನ್ನಲ್ವಲ್ಲ. ಈ we should read. ಕೊನೆಯವರೆಗೂ ಸಾಯೋವರೆಗೂ ಓದ್ತಾನೆ ಇರಬೇಕು, ನಡೀತಾನೆ ಇರಬೇಕು, ಮಾತಾಡ್ತಾನೆ ಇರಬೇಕು, ಒಳ್ಳೇದು ಮಾಡ್ತಾ ಇರ್ಬೇಕು ಅಷ್ಟೇ.
ಓದ್ತಾನೆ ಇರಬೇಕು.
ಇದು ಬಿಟ್ಟರೆ ಬೇರೆ ಏನಿಲ್ಲ.